ಸುಕ್ಷೇತ್ರ ಹುಲಿಜಂತಿಯ ಯಾತ್ರಾ ಮಹೋತ್ಸವದ ಬಗ್ಗೆ ನಾನು ಅಂದರೆ ಅಡಿಯೊಬ್ಬ ಮಹಾರಾಯ ಒಂದು ನಾಲ್ಕು ಮಾತು ಮಾತಾಡ್ತಾ ಇದ್ದೇನೆ. ಈ ವರ್ಷ ದಿನಾಂಕ 20/10/25ರಂದು ವಾರ ಸೋಮವಾರ ಮಾಲಿಂಗರಾಯರ ಮುಂಡಾಸ ಆಗುವುದು. ಆಮೇಲೆ ದಿನಾಂಕ 21/10/25 ವಾರ ಮಂಗಳವಾರ ಮಾಲಿಂಗರಾಯರ ಜೊತೆ ಶ್ರೀ ಗುರು ಬೀರೇಶ್ವರ, ಕಸಿಗಿ ಬರಗಾಲ ಸಿದ್ಧ, ಶಿರೋಣ ಬೀರೇಶ್ವರ ಹಾಗೂ ಶೀಲವಂತಿ, ಜೇರಾಕರಿಗೆ ಬೀರಪ್ಪ, ಬಿಜ್ಜರಿಗೆ ಬುಳ್ಳಪ್ಪ ಹಾಗೂ ಉಟಗಿ ಬರಮದೇವರ, ಸೋನಾರದಿಂದ ಪಾಂಡುರಂಗ ವಿಠ್ಠಲ ಇವರು ಎಲ್ಲರದು ಭೇಟಿ ಕಾರ್ಯಕ್ರಮ ಜರುಗುವುದು. ಆಮೇಲೆ ಮಾರನೇ ದಿನ ಬುಧವಾರ ನಾಡಾಗಿನ ಭಕ್ತಾದಿಗಳ ನೈವೇದ್ಯ. ಆಮೇಲೆ ಗುರುವಾರ ಸುತ್ತ ನಾಡಿನ ಭಕ್ತರದ ನೈವೇದ್ಯ. ಆ ನಂತರ ಐದನೇ ದಿನ ಸುತ್ತ ಭಕ್ತಾದಿಗಳ ನೈವೇದ್ಯ ಹಾಗೂ ಸವಿನ ಇಂಥ ಇತರ ಕಾರ್ಯಕ್ರಮಗಳು ಜರುಗುವುದು. ಇರಲಿ, ಈ ಹುಲಿಜಂತಿ ಭೂಮಿ ವಿಷಯ ನಾನು ಒಂದು ಎರಡು ಶಬ್ದ ಮಾತಾಡ್ತಾ ಇದ್ದೆ. ಇದು ಪ್ರಾಚೀನ ಕಾಲದಲ್ಲಿ ಜಾಗ್ರತ್ಪುರ ಅಂದರೆ ಮುದ್ದವ್ವ ಮುದುಗೊಂಡ ಹುಟ್ಟಿದ್ದು ಇದೇ ಸ್ಥಳ. ಆ ಮುದ್ದವ್ವ ಮುದುಗೊಂಡನ ಉದರದಿಂದ ಆದಿಗೊಂಡ ಅನಾದಿಗೊಂಡ ಕಾಲಿ ಲಕ್ಕೊಂಡ ಕುಡು ಒಕ್ಕಲಿಗ ಕ್ಯಾಮ್ಗೊಂಡ ದ್ಯಾಮಗೊಂಡ ಕಡಿ ಹುಟ್ಟಿ ಕರ್ತು ಉಂಡ್ಲಾರ ಪದಮಗೊಂಡ 7 ಮಂದಿ ಪುತ್ರರು ಹುಟ್ಟಿದ್ದು ಠಿಕಾಣ ಇದೆ. ಈ ಪದಮಗೊಂಡಗ 5 ಮಂದಿ ರಾಣಿಯರು. 5 ಮಂದಿ ರಾಣಿಯರ ಪೈಕಿ ಜಿಂಕಾದೇವಿ ಉದರದಿಂದ ಮಾಳಿಂಗರಾಯನ ವಂಶಸ್ಥ ದೇವರಾಜ ಅಮ್ಮ ಹುಟ್ಟಿದ ಠಿಕಾಣ ಇದೆ. ಆ ನಂತರ ಜಗದ್ಗುರು ರೇವಣಸಿದ್ದೇಶ್ವರ ತಂದೆ ಶಾಂತ ಮುತ್ತಯ್ಯ, ತಾಯಿ ಮಹಾದೇವೈ ಆಳಿದ್ದು ಪಟ್ಟಣ ಇದೇ ಜಾಗ್ರತ್ಪುರ. ಇಲ್ಲಿಂದೇ ರೇವಣ ಸಿದ್ದೇಶ್ವರ ತಂದೆ ಆ ಆಂಧ್ರ ಪ್ರದೇಶದಲ್ಲಿ ಹೋಗಿ ಕೊಲ್ಲಿಪಾಕಿ ಸೋಮಪೀಠದಲ್ಲಿ ಹೋಗಿ ರೇವಣ ಸಿದ್ಧರಿಗೆ ಜನ್ಮ ಕೊಟ್ಟವರು ಇದ್ದಾರೆ. ಆ ನಂತರ ಜಾಗ್ರತ್ಪುರ ಆದ ನಂತರ ಈಚೆ ಸ್ಥಾನದಲ್ಲಿ ಆದಿನಾರಾಯಣರು ಕಳಿನಾರಾಯಣರು ಬಂದು ಈ ಸ್ಥಾನದಲ್ಲಿ ವಾಸ ಮಾಡಿದ್ದಕ್ಕಾಗಿ ಇದಕ್ಕೆ ಜಿತ್ತಿ ನಾರಾಯಣಪುರ ಅಂತ ಕರೆದರು. ಮುಂದೆ ಕೆಲವೇ ದಿನಗಳಲ್ಲಿ ಮಹಾಲಿಂಗರಾಯರು ಅವತಾರವನ್ನು ತೊಟ್ಟು ಬಾರಾಮತಿ ಅಂದರೆ ಭೀಮತಡಿಯಲ್ಲಿ ಜನನ ತಾಳಿ ಅರಸ್ ತುಕಪುರ ಅರಸಿ ಅಮೃತಬಾಯಿ ಉದರದಿಂದ ಜನಿಸಿ ತನ್ನ ಅಣ್ಣ ಜಕ್ಕಪ್ಪರಾಯನ ಕರೆಸಿಕೊಂಡು ತನ್ನ ಚಿಕ್ಕಪ್ಪ ಸೋಮರಾಯ ಚಿಕ್ಕಮ್ಮ ಕನ್ನವನ ಜೊತೆ ಸಾಗಿ ಜಗತ್ತೆಲ್ಲ ಪವಾಡಗಳನ್ನು ಮಾಡಿ ಕೊನೆಗೆ ಈ ಭೂಮಿಯಲ್ಲಿ ಬಂದು ಲಿಂಗ ಬೀರಯ್ಯ ದೇವರಿಗೆ ಹುಲಿ ಹಿಡಿದು ಹುಲಿಗೆಣ್ಣುವನ್ನು ತಂದು ಉಣಿಸಿ ಹುಲಿ ಹುಟ್ಟಹಬ್ಬ ಮಾಡಿದರು.
ಆ ಹುಲಿ ಹುಟ್ಟಹಬ್ಬ ಮಾಡೋದಕ್ಕಾಗಿ ಇದು ಜಿತ್ತಿ ನಾರಾಯಣಪುರ ಎಂಬ ನಾಮ ಮುರಿಸಿದಕ್ಕೆ ಇದು ಹುಲಿ ಜಯಂತಿ ಮಾಲಿಂಗರಾಯರು ಮಾಡ್ಯಾರಂದು ಬ್ರಹ್ಮ ವಿಷ್ಣು ಮಹೇಶ್ವರರು ಎಲ್ಲರೂ ಕೂಡಿ ಈ ಮಾಲಿಂಗರಾಯಗ ಏನಂತ ಆಶೀರ್ವಾದ ಕೊಟ್ಟರು ಅಂದರೆ, ಈ ಭೂಮಿಗೆ ಇಂದಿನ ಹಿಡ್ಕೊಂಡು ಜಿತ್ತಿ ನಾರಾಯಣಪುರ ಎಂಬ ನಾಮ ಹೋಗಿ ಈ ಭೂಮಿಗೆ ಹುಲಿ ಜಯಂತಿ ಆಗಲಿ ಅಂತ ಆಶೀರ್ವಾದ ಕೊಟ್ಟು ಮಾಲಿಂಗರಾಯಗ ವರದಾನ ನೀಡಿ ಅವ್ರು ಹೋಗಿಬಿಟ್ರು. ಅಂದಿನ ಹಿಡ್ಕೊಂಡು ಇಂದಿನವರೆಗೆ ಈ ಜಾಗೃತಪುರಕ್ಕೆ ಇದು ಹುಲಿ ಜಯಂತಿ ಅಂದ ನಾಮ ಬಂದಿದ್ದು ಇದೆ. ಈ ಹುಲಿ ಜಯಂತಿ ಅನ್ನೋದೇ ಈಗಿನ ಕಾಲಕ್ಕೆ ಅಪಭ್ರಂಶ ಆಗಿ ಅದು ಹುಲಿ ಜಯಂತಿ ಅಂತ ಹೆಸರ ವಾಸಿ ಆಗ್ಯದ. ಇದೇ ಹುಲಿ ಜಯಂತಿ ಯಾತ್ರಾ ಈ ಸದ್ಯದಲ್ಲಿ 20/10/25 ರಂದು ವಾರ ಸೋಮವಾರ ದಿವಸ ಮುಂಡಾಸ 21ಕ್ಕೆ ಭೇಟಿ ಆಗ್ತದೆ. ತಾವು ನಾಡಾಗಿನ ಭಕ್ತಾದಿಗಳು ಬಂದು ಮಹಾಲಿಂಗರಾಯರ ದರ್ಶನ ಪಡೆದು ಪುನೀತರಾಗಿರಬೇಕು.